ನಮಸ್ಕಾರ ವೀಕ್ಷಕರೇ, ನಾನು ಪೂಜಾ ಹಿರೇಗೌಡರ್. ಪ್ರತಿಷ್ಠಿತ ಶಾಲೆಯೊಳಗೆ ವಿದ್ಯಾರ್ಥಿಗಳು ಕಿರುಕುಳಕ್ಕೆ ತುತ್ತಾಗಿ ಪ್ರಾಣವನ್ನೇ ಕಳೆದುಕೊಳ್ಳುವಂತ ಒಂದು ಸ್ಥಿತಿ ಇದ್ರೆ ಶಿಕ್ಷಣ ಕ್ಷೇತ್ರದ ಘಾತುಕ ಅವಸ್ಥೆ ಎಲ್ಲಿಗೆ ತಲುಪಿದೆ? ಕ್ಲಾಸ್ ರೂಮ್ಗಳು ವಿದ್ಯಾರ್ಥಿಗಳನ್ನ ಅಪಾಯಕಾರಿ ರೀತಿಯಲ್ಲಿ ಒತ್ತಡಕ್ಕೆ ತಳ್ತಾ ಇದ್ರೆ ಹೊಣೆ ಹೊರಬೇಕಾದವರಿಗೆ ಯಾಕೆ ಶಿಕ್ಷೆ ಆಗ್ತಾ ಇಲ್ಲ? ಶಿಕ್ಷಕರೇ ಕಿರುಕುಳವನ್ನ ನೀಡುವಾಗ ಮತ್ತೆ ಸಂಸ್ಥೆಗಳು ವಿದ್ಯಾರ್ಥಿಗಳ ಸಂಕಟಕ್ಕೆ ಕಿವಿಗೊಡದೆ ಇದ್ದಾಗ ಅಮಾಯಕ ಮಕ್ಕಳನ್ನ ಯಾರು ರಕ್ಷಣೆ ಮಾಡ್ತಾರೆ? ವಿದ್ಯಾರ್ಥಿಗಳು ಅಪಾಯಕಾರಿ ಮಟ್ಟದಲ್ಲಿ ಒತ್ತಡವನ್ನ ಅನುಭವಿಸ್ತಾ ಇದ್ರೆ ಯುವ ಶಕ್ತಿಯ ಬಗ್ಗೆ ದೊಡ್ಡ ದೊಡ್ಡ ಮಾತುಗಳನ್ನ ಆಡುವಂತಹ ಸರ್ಕಾರ ಯಾಕೆ ನಿರ್ಲಜ್ಜ ರೀತಿಯಲ್ಲಿ ಮೌನವಾಗಿದೆ? ಈ ವ್ಯವಸ್ಥೆಯೊಳಗೆ ವಿದ್ಯಾರ್ಥಿಗಳ ಮಾನಸಿಕ ಆರೋಗ್ಯ ಕುಸಿತಾ ಇರೋದ್ರ ಕಡೆಗೆ ನೋಡಿದ ಸರ್ಕಾರ ಇನ್ನು ಎಷ್ಟು ಕಾಲ ಶ್ರೇಷ್ಠತೆಯ ಕಥೆಯನ್ನ ಹೇಳ್ತಾನೆ ಕೂರುತ್ತೆ? ನಮ್ಮ ಶಿಕ್ಷಣ ವ್ಯವಸ್ಥೆ ತನ್ನ ತಪ್ಪನ್ನ ಒಪ್ಕೊಂಡು ತಿದ್ದುಕೊಳ್ಳೋದಕ್ಕೆ ಇನ್ನು ಎಷ್ಟು ವಿದ್ಯಾರ್ಥಿಗಳು ಬಲಿಯಾಗಬೇಕಾಗಿದೆ? ಇತ್ತೀಚಿನ ದಿನಗಳಲ್ಲಿ ದೇಶದ ವಿವಿಧ ಕಡೆಗಳಿಂದ ಬರ್ತಾ ಇರುವಂತಹ ಬೆಚ್ಚಿ ಬೀಳಿಸುವಂತಹ ಸುದ್ದಿಗಳ ಹಿನ್ನೆಲೆಯಲ್ಲಿ ಈ ಪ್ರಶ್ನೆಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಚರ್ಚೆ ಮಾಡಿದ್ದೀವಿ. ಆ ಸಂಪೂರ್ಣ ವಿಡಿಯೋ ನಮ್ಮ Vartha Bharati ಚಾನೆಲ್ ನಲ್ಲಿದೆ. ಕೊನೆವರೆಗೂ ಆ ವಿಡಿಯೋ ನೋಡಿ. ಆ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಹಾಗೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you.